ಕಾಕ ನಿನಗ ಏ ಕಾಕ ನಿಂಗ್ ಕರಿಯ ಏ ಕರಿಯ ಅಂದಾಳೋ ಕಾಕ ಈಕೆ ಕಾಕ ನಿಂಗ ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಸುಳ್ಳ ಸುಳ್ಳ.
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ.
ಬಾಯ್.
ಅವಿ ಅವಿ ಕಲರ್ ಬಗ್ಗೆ ಮಾತಾಡಬೇಡ.
ಹಾ, ಏನದು?
ಕಲರ್ is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಗೈತಿ ಮತ್ತ. ಅವಿ ಕಾಕ ಕರಿಯ ಅಂದಿಲ್ಲಿ, ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತ ಅಡ್ಡಾಡ್ತಿ.
ಹೌದು.
ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತ ಅಡ್ಡಾಡ್ತಾನ ಗೊತ್ತನ?
ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡು ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದು.
ಮಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ.
ಕಬ್ಬಿನ ಹೊಲದ ಮೇಲಾನೆ. ಹ ಅವ ಬೆಳ್ಳಿ I love you ಅನ್ನೋದಲ್ಲ, ಅವ ಬರ್ಗೆಟ್ಟ ಕೂತಾನವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ
ಅವಾಗ ಬೆಳ್ಳಿಗೆ ನೋಡಲ್ಲಿ 8 ಮಂದಿ ಹಿಡಿದ್ರು ಬಗ್ವಲ್ಲ ಅದು ಹೋರಿ.
ಮಾವ? ನೀ ಯಾವ್ದು ಬ್ರ್ಯಾಂಡ್ ಇರ್ಬೇಕು ನೀನು ಕುಡ್ದಿರೋದು?
ಅಭಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕೆ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಭಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ
ಅಲ್ಲ ಅನ್ನೋದು, ಅಲ್ಲ ಅನ್ನೋದು. ಮತ್ತೆ ಯಾವ
ಓಡ್ಮಂಕಣ್ಣು ನಿಮ್ಮವನು ಹೊಡ್ಕೋತ.
ಅದ್ ಯಾವ್ದಾದ್ರು ಇನ್ನೊಂದು ಐತ್ಲ, ಒಡ್ಕೋ.
ಅಭಿ ನೋಡ ನಮ್ಮ ಕಾಕ ಎಷ್ಟು ನಿಯತ್ತದನ. ಮದುವೆ ಆಗಿ ಇಷ್ಟು ವರ್ಷ ಆಗಿ ತಲೆಂದೆಲ್ಲ ಫುಲ್ ಗ್ರೌಂಡ್ ಕ್ರಿಕೆಟ್ ಗ್ರೌಂಡ್ ಆಗೈತೆ ತಲೆ ಅನ್ನೋದು.
ಹಾ. ಏಯ್ ಹೌದು ಮಾವ.
ಆದ್ರೂ ಇನ್ನು ಹಳೆ ಲವ್ ಮರ್ತಿಲ್ಲಲ್ಲ ಕಾಕ. ಇದು ನಿಜವಾದ ಪ್ರೀತಿ ಅಂದ್ರ ಕಾಕ.
ಏ ಬೆಂಕಿ ಮಾವ ನೀ.
ಅಲ್ಲವೇ ನೀವಿಬ್ರು ಯಾವ ಭೇಟಿ ಆಗಿದ್ರಿ?
ಇಲ್ಲ, ಇವಾಗೆ ನೋಡಿದ್ದು ನಾನು.
ಅಲ್ಲಿ ನೋಡ ಕಾಕ ಏನಂತಾನ, ಇಲ್ಲೇ ಹಿಂದ ಭೇಟಿ ಆಗಿದ್ಲ ತಾಗೇಲೆ.
ಏನದು? ಮಾವ, ನಿಂದ ಇದೇ ಊರ?
ಹಾ ಅಭಿ ನಮ್ಮ ಕಾಕನ ಮೂಗ ಹಿಂಗೈತಿ.
ಅಯ್ಯೋ, ನಾನು ನೋಡೇ ಇಲ್ಲ. ಅಯ್ಯೋ ಮಾವ, ನಿನ್ನ ಮುಖ ಹಿಂಗೈತಿ. ಇನ್ನ ಇಲ್ಲ ಇಲ್ಲ, ಮನಸ್ಸು ಮನಸ್ಸು ಮನಸ್ಸು.
ಮನಸ್ಸು ಏ ಲೇಸರ್ ಏನ್ ನಿನ್ನ ಕಣ್ಣಿಗೆ ನಾ ಹುಡಿಕಂಡ ಕಾಣತೀನಿ ಅಲ್ಲ, ನಾನು ನೋಡತ್ತೀನಿ ನನಗ ಲೇಸರ್ ಏನ್ ನನ್ನ ಸೈಡ್ಗೆ ಎಟ್ಟು ಬರ್ಗೆಟ್ಟಿ ಅಲ್ಲೇ
ತಮ್ಮ ಸುಮ್ಮ ಕುಂದ್ರನಿ.
ತಮ್ಮನವೇ ನೀ
ಮತ್ತೇನ್ ಅನ್ಬೇಕು?
ಮಾಮ ಅನವ ಕೊಟ್ಟ ಚೊಕ್ಕ ನಮಗ.
ಅಲ್ಲದನ ಮಾವ, ಮಾವ ಅಕ್ಕ ಬಂದಾಳನ ಮೋಸ್ಟ್ಲಿ ಕುಡಕದನ ಮಾವ.
ಅವೇ ಕುಡುಕನವಡ ಹೆಡಕ ಮುರಿಯುವಂಗ ಬಡುತ್ತಾನೆ ನಾವ.
ಮತ್ತೇನ್ ಅನ್ಬೇಕು? ಅಯ್ಯ ಕುಡ್ಕುಲಾರ, ಮತ್ತೇನ್ ಅನ್ಬೇಕ್ರಿ?
ಏ ಮದ್ಯ ಪ್ರೇಮಿಗಳ ನಮಕೋ
ಮತ್ತೇನ್ ಅನ್ಬೇಕ್ರಿ? ಅಯ್ಯೋ, ಇವ್ರಿಗೆ ಬಿಲ್ಡಪ್ ಬೇರೆ ಕೇಳ ಕುಡುಕರಿಗೆ.
ನಿನಗ್ ಗೊತ್ತನ?
ಏನದು?
ಇಡೇ 4 ವರ್ಷ ಲಾಕ್ಡೌನ್ ಆದ್ರ 20 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ಕಾಕ.
ಮತ್ತೆ?
270 ರೂಪಾಯಿ ಕ್ವಾರ್ಟರ್ ಕುಡಿ ಗಣ ಮಕ್ಕಳಿಂದ ಇಡೀ ಸರ್ಕಾರ ನಡೆದದ ಅವಾಗ.
ಅಯ್ಯೋ, ಕುಡುದು ಯಾವ ಗಟ್ರದಂಟಾಗಿ ಎಲ್ಲೆಲ್ಲ ಒದ್ದಾಡ್ತಾರ.
ಅಯ್ಯೋ ಇದು ಕುದುರೆ ಚಲೋ.
ನೋಡೇ ಇಲ್ಲ.
ಮಾವ ಇಟ್ಟು ಯಾಕೆ ಜಿಗಿದಾಡತ್ತಿ ನೀನು?
ಅಭಿ, ನಿನಗೆ ಇನ್ನೊಂದು ಗೊತ್ತನ?
ಹಾ. ಏನದು?
ನೀ ದಿನ ಕುಡಿತಿ?
ಹೌ, ಏ, ಇಲ್ಲ, ನಾನು ಹಾಲು ಕುಡಿತೀನಿ, ಹಾಲು ಹಾಲು.
ಈ ವಯಸ್ಸಿನಾಗೂ ಇನ್ನೂ ಬಿಟ್ಟಿಲ್ಲ ಆಕಿ.
ಏ ಇಲ್ಲ, ನಾನು ಹಾಲು ಕುಡಿತೀನಿ, ಶಕ್ತಿ ಬರಲ್ಲ ಅಂತ ಹೇಳಿ.
ಇನ್ನೂ ಈ 20-30 ವರ್ಷಕ್ಕೆ ಆದ್ರೆ ಹಾಲು ಕುಡಿತಿ?
ಏ, ಹಾಲಲ್ಲ, ನಾನು ಎಮ್ಮೆ ಹಾಲು ಕುಡಿತೀನಿ.
ಅವನ ಕುಡಿ, ಬಾಳ್ ಚಲೋ.
ಯಾಕ?
ಈ ದಾರಿ ಹಿಡ್ದು ಹೋಗಿರ್ತ ಮುಂಜಾನೆ ಆತದ.
ಏ ಇಲ್ಲ, ಅದ್ರೊಳಗೆ calcium, vitamin D, vitamin C ಎಲ್ಲ ಇರುತ್ತ.
ಅಪ್ಪಿ, ಅದನ್ನ ನೀನ ಕುಡಿ, ಇರ್ಲಿ. ಮೂರ್ ಹೊತ್ತು ಹಾಲು ಕುಡಿತಿಲ್ಲ?
ಹೌದು, ಕುಡಿತೀನಿ ನಾನು.
ದಾಡಿಸಿದಿಲ್ಲ?
ಹೌದು.
ಶಕ್ತಿ ಐತಿಲ್ಲ?
ಹೌದು.
ಈ ಲೈಟಿಂಗ್ ಕಂಬಳಿಗಾರ ಸಲ್ಯದವಲ್ಲ ಚೆಕ್ ಎರಡು.
ಏ, ಕಂಬ ಹೆಂಗ ಅಲ್ಗಾಡ್ಸಕ್ ಬರ್ತೈತ್ರಿ?
ಅಪ್ಪಿ, ನಮ್ಮ ಕಾಕ ನಾನು ಕೂಡಿದೀವಿ ಅಂದ್ರೆ ದಿನಕ್ಕೆ 20 ಕಂಬ ಅಳಿಗಾಡಿಸ್ತೀವಿ ನಾವು.
ಹೌದಾ ಮಾವ?
ಗೊತ್ತನ?
ಅಲ್ಗಾಡ್ಸಕ್ ಬರುತ್ ನಿಮಗ?
ಅಪ್ಪಿ, ಅವಂಗ ಅಳಿಗಾಡ್ಸೋದು ಕೇಳ್ಬೇಡ ನೀ.
ಮತ್ತ?
ಬಾಳ ಎಕ್ಸ್ಪೀರಿಯನ್ಸ್ ಬಾಳ ಐತ ಅವಂಗ.
ಹೌದು ಮಾವ, ನೀ ಅದಕ್ಕ ಹೆಂಗದಿ ನೀನು?
ನಾನು ನಮ್ಮ ಕಾಕ ಕುಡಿದ್ರೆ ದಿನ 20 ಕಂಬ ಅಳಿಗಾಡಿಸ್ತೀವಿ, ಗೊತ್ತನ?
ಅಯ್ಯೋ, ಕರೆನ ಅಲ್ಗಾಡ್ಸ್ರಿ ನೋಡೋಣ, ಹೆಂಗ್ ಅಲ್ಗಾಡ್ಸ್ರಿ?
ನಿನ್ನ ಅವನ ಮೂರ್ ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಅಯ್ಯೋ, ಅದಕ್ಕೆ ಕೊಡಕರತಾರ.
ನಿಂಗೆ ಇನ್ನೊಂದು ಗೊತ್ತನ ಅಪ್ಪಿ?
ಏನದು?
ಕುಡ್ತಾ ಕುಡ್ದು ಓಣಿ ಹಿಡಿದು ಹೊಂಟಿ ಅಂದ್ರ ಕಾಕ ಒಂದ್ ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ, ಹಂಗ್ಯಾಂಗ್ ಬರಾಕಿಲ್ರಿ?
ಮ್ಯಾಗ್ ಬಿದ್ದ ಸಾತಿಗತ್ರ.
ಓ, ಹಂಗನ, ಅದಕ್ಕೂ ಭಯ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ನಮ್ಮ ಕುಡುಕರ ಮನೆಗೆ ಯಾರು ಕಳ್ಳರು ಬರಂಗಿಲ್ಲ.
ಏ, ಹಂಗ್ಯಾಂಗ್ ಬರಂಗಿಲ್ಲ? ಎಲ್ಲಾರ ಮನ್ಯಾಗ ಬಂದೇ ಬರ್ತಾರ.
ನಮ್ಮ ಮನ್ಯಾಗ ಏನಿರ್ತಂತ ಬರ್ತಾನ ಅವ? ಕುಡಿಯೋ ಸಂಬಂಧ ನಾವ ಎಲ್ಲ ಡಬ್ ಹಾಕಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾನ ನಮ್ಮ ಬಗ್ಗಾಕ.
ಅಯ್ಯೋ, ಅದಕ್ಕೆ ನಮ್ಮ ಹೆಣ್ಮಕ್ಳು ನಿಮ್ಮ ಹೆಣ್ಮ್ಯಾಗ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಸುತ್ತಾರ, ಕೈ ಎತ್ತ ನೋಡೋಣ.
ಅಯ್ಯೋ, ನಮ್ಮ ಅಕ್ಕ ತಂಗಿಯರ್ಗೆ ಇದು ನವರಾತ್ರಿಯಾಗ ಬನ್ನಿ ಗಿಡ ಸುತ್ತುದು.
ಯಾವ ಆಧಾರ್ ಕಾರ್ಡ್ ಮಂದಿ ದಯವಿಟ್ಟು ಅದೇ ಇಲ್ಲ.
ಅದರ ಅದರ ಚಪ್ಪಾಳೆ ಬರ್ಲಿ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ ಬೇ, ಇಲ್ಲಿ ಕೇಳುತ್ತೆ ಅದ.
ಆಹಾ, ನಮ್ಮ ಧಾರಾವಿ ಬಿಟ್ಟು ಬಂದಿದ್ದೆ ಹೆಚ್ಚಿತ್ತದು.
ಅದ್ನ ಅಂತೀನಿ ನಾನು. ಧಾರಾವಾಹಿ ಬಿಟ್ಟು ಬಂದು ಇಟ್ಟೋತನ ಕೂತಾರಲ್ಲ, ಅದ ದೊಡ್ಡ ನಮಗ.
ಹಾ, ನವರಾತ್ರಿಯಾಗ ಸುತ್ತುದು.
ಎದಕ್ ಸುತ್ತಿ? ಅವ್ರಿಗೆ ಸುತ್ತವನ?
ಏ ಇಲ್ಲ, ಬನ್ನಿ ಗಿಡ ಸುತ್ತುದು ನವರಾತ್ರಿಯಾಗ.
ನಾನು ಸುತ್ತದು ಬ್ಯಾಡ ಕಾಕ.